ಅದೇ ನಾವು ಚುನಾವಣೆ ಆಗಿ ಇಲ್ಲಿಂದ ಹೋದ್ಮೇಲೆ ಭಾಳ ದಿನ ಇಲ್ಲಿ ಬರೋಕ್ಕಾಗಲಿಲ್ಲ. ಮತ್ತು ಇಲ್ಲಿ ಯಾರು ಜನ ನಮಗೆಲ್ಲ ಓಟ್ ಹಾಕಿ ಗೆಲ್ಲಿಸಿ 8 ಸಾರಿ ಕೂಡ ಓಟ್ ಹಾಕಿ ಗೆಲ್ಲಿಸಿದರು. 8 ಸಾರಿನೇ ಓಟ್ ಜಾಸ್ತಿನೇ ಬಂತು, ಆದರೆ ಗೆಲುವಾಗಲಿಲ್ಲ. ಅದು ನಿರಂತರವಾಗಿ ನಮ್ಮ ಜೊತೆಯಲ್ಲಿ 30 ವರ್ಷದಿಂದ ನಿಂತವ್ರ ಕ್ಷೇಮ ಸಮಾಚಾರ ವಿಚಾರಿಸಬೇಕಾದ್ರೆ ಕನಿಷ್ಠ ವಾರಕ್ಕೂ 15 ದಿನಕ್ಕೂ ಒಂದು ಸಾರಿ ಬರಬೇಕು ಅಂತೇಳಿ ಯೋಚನೆ ಮಾಡಿ ಒಂದು ಪೂಜೆ ಮಾಡಬೇಕು ಅಂತ ಹೇಳಿದರೆ ಅವರೇ ಎಲ್ಲ ಸೇರಿ ಪೂಜೆ ಮಾಡಿದ್ವಿ.
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya International School, KUDA Layout, Bengaluru ಉತ್ತರ, ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಕಾಂಗ್ರೆಸ್ ಪಕ್ಷ ಇಲ್ಲಿ ಸುಭದ್ರವಾಗಿದೆ. ಮುಂದೆ ಬರುವ ತಾಲೂಕು ಸಮಿತಿ, ಜಿಲ್ಲಾ ಪರಿಷತ್ ಎಲೆಕ್ಷನ್ಗೆ, ಸಂಘ ಸಂಸ್ಥೆಗಳ ಎಲೆಕ್ಷನ್ಗೆ ಕಾಂಗ್ರೆಸ್ ಉಪಾಧ್ಯಕ್ಷರು ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿ ಕಾಂಗ್ರೆಸ್ಸನ್ನು ಮತ್ತೆ ಯಾವ ರೀತಿ ಅಸೆಂಬ್ಲಿಯಲ್ಲಿ ಅಧಿಕಾರಕ್ಕೆ ತಂದರೋ ಅದೇ ರೀತಿ ಮತ್ತೆ ತಾಲೂಕು ಸಮಿತಿ, ಜಿಲ್ಲಾ ಪರಿಷತ್ತು ಬರುವಂಥ ಪುರಸಭೆಗಳು, ಸಂಘ ಸಂಸ್ಥೆಗಳು ಕೂಡ ಕಾಂಗ್ರೆಸ್ ಕಾರ್ಯಕ್ರಮಗಳನ್ನು ಕೊಟ್ಟಿದೆ. 5 ಗ್ಯಾರಂಟಿ ಕಾರ್ಯಕ್ರಮಗಳನ್ನು ಕೊಟ್ಟು ಯಶಸ್ವಿಯಾಗಿ ಮಾಡಿದ್ದೀವಿ. 5 kg ಅಕ್ಕಿ ಕೊಟ್ವಿ, ಮತ್ತೆ ತಡ ಆಯಿತು, ಕೇಂದ್ರದಲ್ಲಿ ಅಕ್ಕಿ ಕೊಡಲಿಲ್ಲ, ಆಮೇಲೆ ಅವರು ಅಕ್ಕಿ ಕೊಟ್ಟರು. ಈಗ 10 kg ಅಕ್ಕಿ ಕೊಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ CLP ನಾಯಕರಾಗಿ ಘೋಷಣೆ ಮಾಡಿ 5 kg ಅಕ್ಕಿ ಸಾಕಾಗಲ್ಲ ಅಂತ ಕೆಲವರು ಮಹಿಳೆಯರು ನಾವು ಸಭೆಗಳಿಗೆ ಹೋದಾಗ ಕೇಳಿದರು. ಆಯಿತು, ಇನ್ನೂ 5 kg ಕೊಡ್ತೀನಿ ಅಂತ ಹೇಳಿದರು. ನುಡಿದಂತೆ ನಡೀತಿದ್ದೀವಿ. ಎಲ್ಲ ಗ್ಯಾರಂಟಿಗಳು ಕೂಡ ಸುಸೂತ್ರವಾಗಿ ನಡೀತಾ ಇದೆ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವ ಕಾರ್ಯಕ್ರಮಗಳು ಮತ್ತು ಶಕ್ತಿ ಮತ್ತು ಅನ್ನಭಾಗ್ಯ. ಜನರಿಗೆ 4.5 ಕೋಟಿ ಜನಕ್ಕೆ, ಈ ರಾಜ್ಯದಲ್ಲಿರುವ 6.5 ಕೋಟಿ ಜನದಲ್ಲಿ 4.5 ಕೋಟಿ ಜನಕ್ಕೆ ನಾವು ಈ ದವಸ ಧಾನ್ಯಗಳನ್ನು ಕೊಟ್ಟಿದ್ದೀವಿ, ಗೃಹಲಕ್ಷ್ಮಿ ಕೊಟ್ಟಿದ್ದೀವಿ, ಶಕ್ತಿ ಯೋಜನೆ ಕೊಟ್ಟಿದ್ದೀವಿ. ಇವೆಲ್ಲ ಬಹಳ ವಿಶೇಷವಾದವು. ಗೃಹಜ್ಯೋತಿ ಕೊಟ್ಟಿದ್ದೀವಿ.
ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು 2013ರಲ್ಲಿ ನಾನು ಕೇಂದ್ರದಲ್ಲಿ ಮಂತ್ರಿ ಇದ್ದೆ. ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ, ಸೋನಿಯಾ ಗಾಂಧಿ UPA chairman. Bharat ದೇಶದಲ್ಲಿ ಹಸಿವಿನಿಂದ ಯಾರೂ ಮಲಗಬಾರದು, ಹಸಿವು ಮುಕ್ತ ಭಾರತವನ್ನು ಮಾಡಬೇಕು ಅಂತೇಳಿ 2013ರಲ್ಲಿ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕಂತ ದೇಶದಲ್ಲಿ ತಂದರು. ತದನಂತರ BJP ಸರ್ಕಾರ ಬಂದರೂ ಕೂಡ ಅವರು ಅದನ್ನು ನಡೆಸ್ತಾ ಇದ್ದಾರೆ. ಆದರೆ ಇದು ಮೂಲ ಉದ್ದೇಶ ಏನಂದರೆ ಗಾಂಧೀಜಿಯವರ ಕನಸು ನನಸು ಮಾಡಬೇಕು. ಯಾರೊಬ್ಬರೂ ಕೂಡ ಹಸಿವಿನಿಂದ ಮಲಗಬಾರದು, ಹಸಿವು ಮುಕ್ತರಾಗಬಾರದು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಮಾಡಿದ ಉದ್ದೇಶ, ಕೆಲಸ ಇಲ್ಲದಿದ್ದರೆ ಕರೆದು ಕೆಲಸವನ್ನು ಕೊಡಬೇಕು. ಪಂಚಾಯತಿಗಳು ಒಂದು ವಾರದಲ್ಲಿ ಕೆಲಸ ಕೊಡದಿದ್ರೆ ಅವ್ರಿಗೆ ಭತ್ಯೆ ಕೊಡಬೇಕಂತ ಕಾನೂನನ್ನು ನಾವೇ ತಂದ್ವಿ. ಇಂಥ ಮಹತ್ತರವಾದ ತೀರ್ಮಾನಗಳನ್ನು ಮಾಡಿದ್ವಿ. ಅದರ ಮುಖಾಂತರ ಜನರ ಸಾಮಾನ್ಯರಿಗೆ ಅನುಕೂಲ ಆಗಬೇಕಂತ ಇವೆಲ್ಲ ಮಾಡಿದ್ವಿ. ಇವತ್ತು ಈ ರಾಜ್ಯದಲ್ಲಿ ಎಲ್ಲ ಸುಭಿಕ್ಷವಾಗಿದೆ, ಚೆನ್ನಾಗಿ ನಡೆಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು. ಕಾರ್ಯಕ್ರಮಗಳಿಗೆ ಹಣವನ್ನು ಕೊಡ್ತಾ ಇದ್ದಾರೆ. ಪ್ರತಿ ತಾಲೂಕು ಕೂಡ 10ರಿಂದ 20 ಕೋಟಿ ಪ್ರತಿ ಅಸೆಂಬ್ಲಿ ಪಕ್ಷಾತೀತವಾಗಿ 224 ಜನಕ್ಕೆ ಕೂಡ ಹಣ ಕೊಟ್ಟು ಆ ಭಾಗಗಳ ರಸ್ತೆ ಅಭಿವೃದ್ಧಿ, ಕುಡಿಯೋ ನೀರು ಇವೆಲ್ಲ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನೆಂತೂ ಹೇಳೋದೇನೆಂದರೆ, ನಿರಂತರವಾಗಿ ನನಗೆ ಆಶೀರ್ವಾದ ಮಾಡಿದೆ, ಜನರ ರಕ್ಷಣೆ ಮಾಡೋದು ನನ್ನ ಕರ್ತವ್ಯವಾಗಿದೆ. ಕನಿಷ್ಠ ವಾರಕ್ಕಾಗದರೂ 15 ದಿನಕ್ಕೊಂದ್ಸಾರಿ ಬಂದು ಈ ಜನರ ಕಷ್ಟ ಸುಖ ವಿಚಾರಿಸಬೇಕು ಅನ್ನೋ ಭಾವನೆಯಿಂದ ನಾನು ಮತ್ತೆ ಇವರು ಒತ್ತಾಯದ ಮೇರೆಗೆ ಈ ಕಾರ್ಯಕ್ರಮ ಮಾಡಿದ್ದೇನೆ. ನನಗೆ ರಾಜಕೀಯವಾಗಿ ಜೀವನ ಲೈಫ್ ಕೊಟ್ಟಿದ್ದಾರೆ. ಸ್ವತಂತ್ರ ಭಾರತದಲ್ಲಿ 7 ಸಾರಿ ಗೆದ್ದಿರೋರು ದಕ್ಷಿಣ ಭಾರತದಲ್ಲಿ ಒಬ್ಬರಿಬ್ಬರಿದ್ದೀವಿ. ಅಂಥ ಒಂದು ಕೀರ್ತಿಯನ್ನು ಕೊಟ್ಟಂಥ ಈ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನರಿಗೆ ನನ್ನ ಕೊನೆ ಉಸಿರಿರುವವರೆಗೂ ಕೂಡ ಅವ್ರ ಕಷ್ಟ ಸುಖ ವಿಚಾರಿಸ್ಕೊಳ್ಳೋದು, ಅವ್ರ ಕಷ್ಟ ಸುಖಗಳಲ್ಲಿ ಭಾಗಿಯಾಗೋದು ನನ್ನ ಕರ್ತವ್ಯವಾಗಿದೆ. ಆ ಕರ್ತವ್ಯವನ್ನು ಮತ್ತೀಗ ಪ್ರಾರಂಭ ಮಾಡ್ತೇನೆ. ವಾರ ಇಲ್ಲ 15 ದಿನಕ್ಕಾದರೂ ಬರ್ತೇನೆ. ಯಾರು ನನ್ನನ್ನು ಬೆಳೆಸಿ ಉಳಿಸಿದ್ದಾರೆ ಅವ್ರ ಕಷ್ಟ ಸುಖ ವಿಚಾರಿಸೋದು ನನ್ನ ಕೊನೆ ಉಸಿರಿರೋ ತನಕ ನನ್ನ ಕರ್ತವ್ಯವೆಂದು ಭಾವಿಸಿ ಅದನ್ನು ಮಾಡ್ತೀನಿ. ಪಕ್ಷ ದೊಡ್ಡದು, ಪಕ್ಷ ಸಂಘಟನೆ ಮಾಡಬೇಕು. ರಾಜಕೀಯವಾಗಿ ಏರ್ಪೇರುಗಳು ಬರ್ತವೆ, ಆದರೆ ಚುನಾಯಿತ ಪ್ರತಿನಿಧಿಗಳು ನಾವು ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗೋದು ನಮ್ಮ ಕರ್ತವ್ಯವಾಗಿರ್ತದೆ. ಮುಂದೆ ಪಾರ್ಟಿ ಬಲಿಷ್ಠವಾಗಬೇಕಾದ್ರೆ ಬರುವಂಥ ಚುನಾವಣೆಗಳೇನಿದೆ, ಲೋಕಲ್ ಬೋರ್ಡ್ಸ್, ತಾಲೂಕು ಸಮಿತಿ, ಜಿಲ್ಲಾ ಪರಿಷತ್ತು ಮತ್ತು ಪುರಸಭೆಗಳಾಗಲಿ, ಸಂಘ ಸಂಸ್ಥೆಗಳಾಗಲಿ, ಅವೆಲ್ಲಕ್ಕೂ ಕೂಡ ನಾವು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿ ಇಷ್ಟೊಂದು ದೊಡ್ಡ ಕಾರ್ಯಕ್ರಮಗಳನ್ನು ಕೊಟ್ಟು 56,000 ಕೋಟಿ ರೂಪಾಯಿಗಳು ಗ್ಯಾರಂಟಿಗಳನ್ನು ಕೊಟ್ಟಿರೋ ಈ ರಾಜ್ಯ ಭಾರತ ದೇಶದಲ್ಲಿ ಮೊಟ್ಟ ಮೊದಲನೇದಾಗಿದೆ. ಇಷ್ಟೆಲ್ಲ ಸೌಲಭ್ಯಗಳನ್ನು ಕೊಟ್ಟು ಜನರನ್ನು ನಮ್ಮ ಜೊತೆಯಲ್ಲಿ ಇಟ್ಕೊಳ್ಳುವಂಥ ಕರ್ತವ್ಯ ನಮ್ಮ ಮೇಲೆ ಇದೆ. ಆದ್ದರಿಂದ ಕೆಲಸ ಪ್ರಾರಂಭ ಮಾಡಿದರೆ ಇನ್ನು ಮೇಲೆ ಎಲ್ಲರ ಕಷ್ಟ ಸುಖ ವಿಚಾರಿಸೋದು ನನ್ನ ಕರ್ತವ್ಯ ಇದೆ. ಚುನಾವಣೆಗಾಗಿ ನಾನು ಅಲ್ಲಿ ಹೋದಾಗ ಇಲ್ಲಿ ಬರೋಕ್ಕೆ ಕಾಲ ಕಾಲಕ್ಕಾಗಲಿಲ್ಲ. ವಾರಕ್ಕೋ 15 ದಿನಕ್ಕೋ ಬರುವಂಥದ್ದು ಮತ್ತು ಕಷ್ಟ ಸುಖಗಳನ್ನು ವಿಚಾರಿಸೋದು, ಅಧಿಕಾರಿಗಳನ್ನು ಮೀಟಿಂಗ್ ಮಾಡಿ ಈ ಜನರ ಕಷ್ಟ ಸುಖವನ್ನು ವಿಚಾರಿಸೋದು ನನ್ನ ಕರ್ತವ್ಯ ಇದೆ. ಇದನ್ನು ಮಾಡೋಣ ಅಂತ ಉದ್ದೇಶಕ್ಕೆ ನಾನಿವತ್ತು ಸಭೆ ಕರೆದಿದ್ದೀನಿ, ನಿಮ್ಮನ್ನು ಕರೆದಿದ್ದೀನಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸಾಧನಾ ಸಮಾವೇಶ.
ಗ್ರಾಮಾಂತರ ಜಿಲ್ಲೆಯಲ್ಲಿ ಒಳ್ಳೆಯ ಮೊಟ್ಟ ಮೊದಲು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕರ್ಕೊಂಡೋಗಿ ಮೇ 20ನೇ ತಾರೀಕು ಮಾಡಬೇಕಾಗಿದ್ದ ಸಾಧನಾ ಸಮಾರಂಭವನ್ನು ನಾನು ಈಗಾಗಲೇ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಗಿಂತ ಮೊದಲು ಸುಮಾರು 1 ಲಕ್ಷ ಜನನ ಸೇರಿಸಿ ಸಾಧನಾ ಸಮಾರಂಭ ಮಾಡಿದ್ದೀನಿ. ಬಡವರಿಗೆ ಸಲಕರಣೆಯನ್ನು ಕೊಟ್ಟಿದ್ದೀವಿ, ಸುಮಾರು 150 ಬೋರ್ ಕೊಟ್ಟಿದ್ದೀವಿ, ಶಾದಿ ಮಹಲನ್ನು ಕೊಟ್ಟಿದ್ದೇವೆ, ಕಲ್ಯಾಣ ಮಂಟಪಗಳನ್ನು ಕೊಟ್ಟಿದ್ದೇವೆ, ಬೇರೆ ಬೇರೆ ಸೌಲಭ್ಯಗಳನ್ನು ಮತ್ತು ಆಟೋಗಳು ಕೊಟ್ಟಿದ್ದೇವೆ,
ಹೊರಗೆ ಯಂತ್ರಗಳು,
ಹೊಲಿಗೆ ಯಂತ್ರಗಳನ್ನು ಕೊಟ್ಟಿದ್ದೇವೆ ಮತ್ತು ಫಿಸಿಕಲಿ ಹ್ಯಾಂಡಿಕ್ಯಾಪ್ ಅಂಗವಿಕಲರಿಗೆ ಸುಮಾರು 100 ಜನಕ್ಕೆ ನಾವು ಸೈಕಲ್ ನಂತರ
ದ್ವಿಚಕ್ರ ವಾಹನ.
ದ್ವಿಚಕ್ರ ವಾಹನವನ್ನು ಕೊಟ್ಟು ಈ ರೀತಿ ಎಲ್ಲಿದ್ರು ಅಲ್ಲಿ ಕೆಲಸ ಮಾಡೋದು ಮಾಡಿ. ಇನ್ನೂ ಒಂದು ಸಾರಿ ನಿಮ್ಮನ್ನು ಕರಿತೀನಿ, ಒಂದು ವರ್ಷ ವಿಶೇಷ ಕಾರ್ಯಕ್ರಮ ಮಾಡಿದ್ವಿ, ನಿಮ್ಮನ್ನೆಲ್ಲ ಕರಿತೀನಿ. 101 ಪಂಚಾಯಿತಿ ನಮ್ಮ 4 ತಾಲೂಕುಗಳಲ್ಲಿ. ಇದನ್ನು ಬರೆದ್ರೆ ತಿರ್ಗಾ ಇದನ್ನು ಜಾಸ್ತಿ ಮಾಡಿಬಿಡ್ತೀನಿ, ನೀವು ನಿಮ್ಮಲ್ಲಿ ಬಂದಾಗ ಹೇಳ್ತೀನಿ. ಪ್ರತಿ ಗ್ರಾಮ ಪಂಚಾಯಿತಿ ಮಾಡೆಲ್ ಶಾಲೆ ಮಾಡ್ತಾ ಇದ್ದೀನಿ ಕಾನ್ವೆಂಟ್ ಮಟ್ಟಕ್ಕೆ. ಗ್ರಾಮಾಂತರ ಮಕ್ಕಳು, ರೈತರ ಮಕ್ಕಳು, ಬಡವರ ಮಕ್ಕಳು ಯಾರೇ ಆಗಲಿ, ಯಾವ ವರ್ಗದವರೇ ಆಗಲಿ, ಅವರೆಲ್ಲ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತ ಯೋಚನೆ ಮಾಡಿ ಒಂದು ಹೊಸ ಕಾರ್ಯಕ್ರಮವನ್ನು CSR ಫಂಡಿಂದ 150 ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡ್ತಾ ಇದ್ದೀನಿ. ನಮ್ಮ ಜಿಲ್ಲೆಯ ಮಾಧ್ಯಮ ಮಿತ್ರರನ್ನು ಕೂಡ ಕರೆದು ಇಂಥ ಕೆಲಸಗಳು ಮಾಡೋಕ್ಕಾಗಿ ಕೆರೆಗಳು ಹೂಳೆತ್ತೋದು, ಕೆರೆಗಳು ನೀರು ತುಂಬಿಸೋದು, ಇವೆಲ್ಲ ಕೆಲಸಗಳು ಮಾಡಿದ್ದೀನಿ. ಮತ್ತೊಂದು ಸಾರಿ ನಿಮ್ಮನ್ನು ಕೂಡ ಕರಿತೀನಿ.